Hi everyone, my name is Suresh. ನಾನು ಇರೋದು ಬೆಂಗಳೂರಲ್ಲಿ ಗಂಗಾನಗರದಲ್ಲಿ ಅದಿತಿ ಫಾರ್ಮಾ ಅಂತ ಫಾರ್ಮಾಸ್ಯೂಟಿಕಲ್ ಡಿಸ್ಟ್ರಿಬ್ಯೂಟರ್. ನಾವು ಈ ಪ್ರೊಫೆಷನಲ್ಲಿ ಟೂ ತೌಸಂಡ್ ಸೆವೆನಿಂದ ಇದ್ದೀವಿ. ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೀವಿ. Mainly payment issues, boss dependent business ಮಾಡ್ತಾಯಿದ್ವಿ, employment problem, financial plannings problem, ಒಂದು ಸಿಸ್ಟಮ್ಯಾಟಿಕ್ ವರ್ಕ್ ಇರಲಿಲ್ಲ, ಅಕೌಂಟ್ಸು ಸೇಲ್ಸು ಏನೂ ಇಲ್ಲ. ಗೋ ವಿತ್ the flow ಅಂತ ಹೆಂಗೆ ಬರ್ತದೆ ಹಂಗೆ ಮಾಡ್ತಾಯಿದ್ವಿ ಬಿಸ್ನೆಸ್ಸು. ಬಟ್ ಬಿಸ್ನೆಸ್ ಮಾಡ್ತಾಯಿದ್ವಿ. ತುಂಬ ಭಯ, ಮೈಂಡಲ್ಲೆಲ್ಲ ನೆಗೆಟಿವ್ ಬ್ಲಾಕೇಡ್ಸ್ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಹೆಂಗಪ್ಪ ಎಂಪ್ಲಾಯೀಸ್ನ ರೆಕ್ರೂಟ್ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ನಾವೇ ಮಾಡೋದು, ಅಕೌಂಟ್ಸು ನಾವೇ ನೋಡೋದು, ಸೇಲ್ಸು ನಾವೇ ನೋಡೋದು, ಡಿಸ್ಟ್ರಿಬ್ಯೂಷನು ನಾವೇ ಮಾಡೋದು, ಮಾರ್ಕೆಟಿಂಗು ನಾವೇ ಮಾಡೋದು, ಎಲ್ಲ ಮಾಡ್ತಾಯಿದ್ವಿ. ಬಟ್ ಏನು ಗ್ರೋತ್ ಅನ್ನೋದು ಏನಿಲ್ಲ. ಸಿಕ್ಕಾಪಟ್ಟೆ ಫ್ಯಾಮ್ಲಿಗೆ ಟೈಮ್ ಕೊಡೋಕ್ಕಾಗ್ತಿರಲಿಲ್ಲ, ಹೆಲ್ತು ಕಾನ್ಸಂಟ್ರೇಷನ್ ಏನೂ ಇಲ್ಲ, ಬರೇ ಬಿಸ್ನೆಸ್ ಬೆಳಗ್ಗೆಯಿಂದ ಸಂಜೆ ತನಕ. ಬಟ್ ಸಾಧನೆ ಮಾತ್ರ ಏನೂ ಇಲ್ಲ, ಅದೇ ಥರನೇ ನಡ್ಕೊಂಡು ಹೋಗ್ತಾಯಿತ್ತು. ನಾನು ಸೋಷಿಯಲ್ ಮೀಡಿಯಾನಲ್ಲಿ ಸ್ವಲ್ಪ ಫೇಸ್ಬುಕ್ಕಲ್ಲಿ ಡೈಲಿ ಎಂಟಲ್ಲಿ ನೋಡ್ತಾ ಇದ್ದೆ, ತುಂಬ ಸತ್ಯ ಸರ್ದು ಆ್ಯಡ್ ಬರ್ತಾಯಿತ್ತು ಬಿ ಟಿ ಎ ಬಗ್ಗೆ. ಒಂದು ಸರಿ ನಾನು ಆ್ಯಕ್ಚುಲಿ ಎಷ್ಟಕ್ಕೆ ರಿಯಲೈಸ್ ಆಗಿದ್ದೆ, ನಂಗೆ ಯಾರಾದರೂ ಒಬ್ಬರು ಫೈನಾನ್ಷಿಯಲ್ ಅಡ್ವೈಸರ ಇಲ್ಲ ಕೋಚ ಬೇಕಪ್ಪ, ತುಂಬ ಮಿಸ್ಟೇಕ್ಸ್ ಮಾಡ್ತಾಯಿದ್ದೀನಿ, ಏನು ಮಿಸ್ಟೇಕ್ಸ್ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿತ್ತು. ಬಟ್ ಅದನ್ನು ನಾನು ಹೆಂಗೆ ಸಾಲ್ವ್ ಮಾಡ್ಕೊಳ್ಳಿ, ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅನ್ನೋದು ನನಗೇನು ಗೊತ್ತಾಗ್ತಾ ಇರಲಿಲ್ಲ. ಆವಾಗ ನಾನು ಇದೊಂದು ಆ್ಯಡ್ ನೋಡಿದೆ, ಆಯಿತು ಒಂದು ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಟೂ ನೈಂಟಿ ನೈನ್ ರುಪೀಸ್ ಒಂದು ಮಾಸ್ಟರ್ ಕ್ಲಾಸ್ಗೆ ಜಾಯಿನ್ ಆದೆ. ತ್ರೀ ಡೇಸ್ ಸೆಷನ್ ಜಾಯಿನ್ ಆದಮೇಲೆ ನನಗೆ ಒಂದು ಸ್ವಲ್ಪ ಓ ಇದಕ್ಕೆ ಜಾಯ್ನ್ ಆಗೋದ್ರಿಂದ ನನಗೇನೋ ಇದೆಯಪ್ಪ, ನಾನೇನೋ ಹೆಲ್ಪ್ ಆಗುತ್ತೆ ನನಗೆ ಮುಂದೆ ಫ್ಯೂಚರ್ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಡೈಮಂಡ್ ಮೆಂಬರ್ ಆದೆ. ನನಗೆ ಮುಂಚೆ ಗೋಲ್ಸ್ ಆಗಲಿ ವಿಷನ್ ಆಗಲಿ ಏನೂ ಇರಲಿಲ್ಲ, ಬಟ್ ಬಿಸ್ನೆಸ್ ಮಾಡ್ತಾಯಿದ್ವಿ. ಸುಮ್ ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ ಮಾಡ್ತಾಯಿದ್ವಿ. ಟೀಮ್ ಇಲ್ಲ, ಕಡಿಮೆ ಎಂಪ್ಲಾಯೀಸ್ ಇಟ್ಕೊಂಡು ಮ್ಯಾಕ್ಸಿಮಮ್ ಬಿಸ್ನೆಸ್ ಮಾಡೋದು, ಕಡಿಮೆ ಕಸ್ಟಮರ್ಸ್ ಜೊತೆ ಮ್ಯಾಕ್ಸಿಮಮ್ ಬಿಸ್ನೆಸ್ ಮಾಡೋದು ಮಾಡ್ತಾಯಿದ್ವಿ. ಏನಪ್ಪ ಅಂದರೆ ನಮಗೆ ಕಮಾಂಡಿಂಗ್ ಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಲೀಡ್ಸ್ ಜನ್ರೇಟ್ ಮಾಡ್ತಾ ಇರಲಿಲ್ಲ, ಹೊಸ ಕಸ್ಟಮರ್ಸ್ನ ನಾವೆಲ್ಲ ಆ್ಯಡ್ ಮಾಡ್ತಾ ಇರಲಿಲ್ಲ. ಅದೇ ಕಸ್ಟಮರ್ಸು ಅದೇ ಪೇಮೆಂಟ್ ಇಶ್ಯೂಸು ತುಂಬ ಡಿಲೇ ಮಾಡೋರು. ಇದೆಲ್ಲ ನೋಡಿ ನೋಡಿ ನಮಗೆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ಬೇಕನ್ನೋ ಐಡಿಯಾನೇ ಇರಲಿಲ್ಲ. ಬೇಡಪ್ಪ ಇಷ್ಟೇ ಮಾಡ್ತಾಯಿದೀವಿ ಸಾಕು, ಇದಕ್ಕಿಂತ ಜಾಸ್ತಿ ಮಾಡಿಬಿಟ್ರೆ ಮತ್ತೆ ನಾನೇನೋ ಸ್ಟ್ರಕ್ ಆಗಿಬಿಡ್ತೀನಿ ಅನ್ನೋ ಭಯ ನಮಗೆ. ಆಮೇಲೆ ಬಿ ಟಿ ಎ ಜಾಯಿನ್ ಆದೆ. ಬಿ ಟಿ ಎ ಜಾಯಿನ್ ಆದಮೇಲೆ ಡೈಲಿ ಸತ್ಯ ಸಾರು ಮತ್ತು ಅನುರಾಧ ಮೇಡಮ್ ಸೆಷನ್ಸ್ ಕ್ಲಾಸಸ್ ನೋಡ್ತಾ ಇದ್ದೆ. ಆಮೇಲೆ ಅನ್ನಿಸ್ತು, ಓ ಇದರಲ್ಲಿ ನಾನು ಜಾಯಿನ್ ಆಗಿರೋದನ್ನ ನನ್ನ ಬಿಸ್ನೆಸ್ನ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೋದು, ನಾನು ಮಾಡ್ತಾ ಇರೋ ಮಿಸ್ಟೇಕ್ಸ್ ಏನಿದೆ ಅಂತ ಗೊತ್ತಾಯಿತು. ನಾನು ಬಾಸ್ ಡಿಪೆಂಡೆಂಟ್ ಬಿಸ್ನೆಸ್ ಮಾಡ್ತಾಯಿದ್ದೆ. ಆಮೇಲೆ ಬಂದೆ, ಟೀಮ್ಗೆಲ್ಲ ಟ್ರೈನ್ ಮಾಡಿದೆ. ಟೀಮ್ಗೆ ಫಸ್ಟು ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಅಂತ ಹೇಳ್ಬಿಟ್ಟು ನಾವೇನು ಎಕ್ಸ್ಟ್ರಾ ಏನೂ ಮಾಡಿಲ್ಲ. ಆ ಟೀಮ್ ಟ್ರೈನ್ ಮಾಡಿದೆ. ಕಸ್ಟಮರ್ ನ್ಯೂ ಲೀಡ್ಸ್ ಜನ್ರೇಟ್ ಮಾಡೋಕಪ್ಪ, ಡೈಲಿ ಅಟ್ಲೀಸ್ಟ್ ಒಂದು ಟೂ ತ್ರೀ ಲೀಡ್ಸ್ ಜನ್ರೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹುಡುಗರಿಗೆಲ್ಲ ಟಾರ್ಗೆಟ್ ಕೊಟ್ಟೆ. ನಾನು ಫೈವ್ ಲ್ಯಾಕ್ಸ್ ಅಚೀವ್ ಮಾಡಿದೆ. ಮತ್ತು ಇವಾಗ ನನಗೊಂದು ಗೋಲ್ ಇದೆ, ವಿಷನ್ ಇದೆ, ಡೈಲಿ ಬೆಳಗ್ಗೆ ಪ್ಲಾನ್ ಮಾಡ್ತೀನಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಪ್ರಕಾರ ನಡೀತಾ ಇದ್ದೀನಿ. ನನಗೆ ಇವಾಗ ಕಾನ್ಫಿಡೆನ್ಸ್ ಇದೆ, ನೆಕ್ಸ್ಟ್ ಇಯರ್ ನಾನು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ from April hundred percent every month ನಾನು ಒಂದು ಕೋಟಿ ಬಿಸ್ನೆಸ್ ಮಾಡ್ತೀನಿ ಅಂತ ಇದೆ. ಮತ್ತು ಇನ್ ಟೆನ್ ಇಯರ್ಸಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಒಂದು hundred crores business turn over ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ ನನಗೆ. Thank you.